ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಕಲರ್ಸ್ ಕನ್ನಡದಲ್ಲಿ ಮುದ್ದು ಸೊಸೆ ಸೀರಿಯಲ್ ಶೀಘ್ರವೇ ಪ್ರಸಾರವಾಗಲಿದೆ. ಈಗಾಗಲೇ ಸೀರಿಯಲ್ ಪ್ರೋಮೋ ರಿಲೀಸ್ ಆಗಿದೆ. ಈ ಸೀರಿಯಲ್ಗೆ ತ್ರಿವಿಕ್ರಮ್ ಅವರು ಹೀರೋ ಅನ್ನಲಾಗಿದ್ದು, ಈ ಸೀರಿಯಲ್ ಶುರುವಾಗುವ ಮುನ್ನವೇ ಫ್ಯಾನ್ಸ್ ಬೇಸರ ಹೊರಹಾಕಿದ್ದಾರೆ. ಸ್ಯಾಂಡಲ್ವುಡ್ ನಟಿ ಹಾಗೆ ಜೊತೆ ಜೊತೆಲಿ ಖ್ಯಾತಿಯ ಮೇಘನಾ ಶೆಟ್ಟಿ ನಿರ್ಮಾಣದಲ್ಲಿ ಮತ್ತೊಂದು ಸೀರಿಯಲ್ ಶೀಘ್ರವೇ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗಲಿದೆ. ಈ ಧಾರಾವಾಹಿಯಲ್ಲಿ Bigg Boss runner up Trivikram ಅವರು ಪದ್ಮಾವತಿ ಧಾರಾವಾಹಿ ನಂತರ ಈ ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ ಎನ್ನಲಾಗಿದ್ದು, ಆದರೆ ಇನ್ನು ತ್ರಿವಿಕ್ರಮ್ ಅವರ ಪ್ರೋಮೋ ರಿಲೀಸ್ ಆಗಿಲ್ಲ. ಅದ್ಯಾಕೋ ಮುನ್ನವೇ ತ್ರಿವಿಕ್ರಮ್ ಫ್ಯಾನ್ಸ್ ಗಲಾಟೆ ಶುರು ಮಾಡಿದ್ದಾರೆ. ಈ ಸೀರಿಯಲ್ನಲ್ಲಿ ಮುದ್ದು ಸೊಸೆ ಆಗಿ ನಟಿ ಪ್ರತಿಮಾ ಕಾಣಿಸಿಕೊಳ್ಳುತ್ತಿದ್ದು, ಮೊದಲಿಗೆ ಹಲವಾರು ಕನ್ನಡದಲ್ಲಿ ದೊರೆಸಾನಿ, ಅಂತರಪಟ್ಟ ಹಾಗೆ ತೆಲುಗು ಧಾರಾವಾಹಿನಲ್ಲಿ ನಟಿಸಿದ್ದಾರೆ. ಆದರೆ ತ್ರಿವಿಕ್ರಮ್ ಅವರಿಗೆ ಪ್ರತಿಮಾ ಒಳ್ಳೆ ಜೋಡಿ ಅಲ್ಲ ಅನ್ನೋದೇ ಫ್ಯಾನ್ಸ್ ವಾದ. ತ್ರಿವಿಕ್ರಮ್ ಮೈಕಟ್ಟು ಸ್ಟೈಲಿಗೆ ಪ್ರತಿಮಾ ತಕ್ಕ ಜೋಡಿ ಅಲ್ಲ ಅನ್ನೋದೇ ವೀಕ್ಷಕರ ವಾದ. ಹಾಗೆ ಅವರ ಅಭಿಮಾನಿಗಳು ಸಾಕಷ್ಟು ಕಮೆಂಟ್ ಮಾಡುತ್ತಿದ್ದಾರೆ. ತ್ರಿವಿಕ್ರಮ್ ಅವರಿಗೆ ಫಾತಿಮಾ ಸೂಟ್ ಆಗಲ್ಲ, ಅಣ್ಣ ತಂಗಿಯಂತೆ ಕಾಣ್ತಾರೆ ಅಂತ ಫ್ಯಾನ್ಸ್ ಕಮೆಂಟ್ ಮಾಡುತ್ತಿದ್ದಾರೆ. ಹಾಗೆ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತಾ ಬೆಸ್ಟ್ ಜೋಡಿ ಅನ್ನೋದು ಅವರ ಫ್ಯಾನ್ಸ್ಗಳ ಅಭಿಪ್ರಾಯ. ಹಾಗೆ ಮೋಕ್ಷಿ ಹಾಗೂ ತ್ರಿವಿಕ್ರಮ್ ಜೋಡಿ ಮಾಡಿ ಧಾರಾವಾಹಿ ಸೂಪರ್ ಹಿಟ್ ಎಂದು ಫ್ಯಾನ್ಸ್ ಹೇಳುತ್ತಿದ್ದಾರೆ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚು ಸುದ್ದಿ ಆಗಿದ್ದ ಭವ್ಯ ಮತ್ತು ತ್ರಿವಿಕ್ರಮ್ ಅವರು, ಹಾಗಾಗಿ ಭವ್ಯಗೌಡ ಅಥವಾ ಮೋಕ್ಷಿತಾ ಅವರು ತ್ರಿವಿಕ್ರಮ್ ಅವರು ಜೋಡಿ ಮಾಡಿ ನಟಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಜನರ ಅಭಿಪ್ರಾಯ.
ಆಗಿದೆ. ನಿಮ್ಮ ಪ್ರಕಾರ ತ್ರಿವಿಕ್ರಮ್ ಅವರಿಗೆ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಯಾರು ಜೋಡಿ ಆಗಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ, ಮೋಕ್ಷಿತಾ ಅಥವಾ ಭವ್ಯಗೌಡ.